ನನ್ನ ನಮಸ್ಕಾರಗಳು. ನನ್ನ ಹೆಸರು ಮುಬೀನಾ. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಟಗಾ.ಎಸ್. ನಾವು ಮಾಡುತ್ತಿರುವ ಕಿರುನಾಟಕದ ಹೆಸರೇನೆಂದರೆ ಸೂಕ್ಷ್ಮ ಜೀವಿಗಳ ಲೋಕ, ನಮ್ಮ ಮಿತ್ರರು ನಮ್ಮ ಶತ್ರುಗಳು. ನಾವು ಭೂಮಿಯ ಮೇಲೆ ಒಂದೇ ಪ್ರಕಾರದ ಜೀವಿಗಳ ಜೊತೆಗೆ ಬದುಕ್ತಾನೆ ಇಲ್ಲ. ನಮ್ಮ ಕಣ್ಣಿಗೆ ಕಾಣದ ಜೀವಿಗಳನ್ನು ಸೂಕ್ಷ್ಮಾಣು ಜೀವಿಗಳು ಎಂದು ಕರೆಯುತ್ತೇವೆ. ಅವುಗಳಲ್ಲಿ ಕೆಲವು ನಮ್ಮ ಮಿತ್ರರು, ಕೆಲವು ನಮ್ಮ ಶತ್ರುಗಳು. ಬನ್ನಿ, ಇವರ ಪರಿಚಯ ನೋಡೋಣ. ಮಿತ್ರ ಸೂಕ್ಷ್ಮ ಜೀವಿಗಳ ಆಗಮನ.
ನಾನು ಬ್ಯಾಕ್ಟೀರಿಯಾ ಮಿತ್ರ. ನಾನು ರೈಜೋಬಿಯಂ. ನೆಲದ ಗಾಳಿಯಿಂದ ನೈಟ್ರೋಜನ್ ಹಿಡಿದು ಬೆಳೆಗಳಿಗೆ ಪೋಷಣೆ ಕೊಡುತ್ತೇನೆ.
ಮಿತ್ರ, ನಾನು yeast. Bread, cake, idli, dosa, alcohol ಇವೆಲ್ಲ ಮೃದುವಾಗಿಸಲು ತಯಾರಿಸಲು ನಾನು ಸಹಾಯ ಮಾಡುತ್ತೇನೆ. ಧನ್ಯವಾದ.
ನಾನು ವೈರಸ್ ಮಿತ್ರ. ನಾನು ಬ್ಯಾಕ್ಟೀರಿಯೋಫೇಜ್. ನಾನು ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಹೊಡೆದುರುಳಿಸಲು ಮನುಷ್ಯರಿಗೆ ಸಹಾಯ ಮಾಡುತ್ತೇನೆ.
ಅಹಹಾ, ನಾನು ಪ್ರತಿಜೈವಿಕ. ನಾನು ದೇಹದಲ್ಲಿ ಬೆಳೆಯುತ್ತಿರುವ ಕೆಟ್ಟ ಸೂಕ್ಷ್ಮ ಜೀವಿಗಳನ್ನು ಕೊಲ್ಲುತ್ತೇನೆ ಮತ್ತು ಅದರ ಬೆಳವಣಿಗೆಯನ್ನು ನಿಯಂತ್ರಿಸುತ್ತೇನೆ. ನನ್ನ ಜೊತೆಗಾರರು ಎರಿಥ್ರೋಮೈಸಿನ್ ಅಂಡ್ ಟೆಟ್ರಾಸೈಕ್ಲಿನ್.
ಶತ್ರು ಸೂಕ್ಷ್ಮಾಣು ಜೀವಿಗಳ ಆಗಮನ.
ಉಸಿರಾಟದ ತೊಂದರೆಗೆ ಅಲರ್ಜಿ ಉಂಟು ಮಾಡುತ್ತೇನೆ.
ನಾನು ಕೆಂಪು ಒಲೆ. ಸಮುದ್ರಗಳಲ್ಲಿ ಮೀನುಗಳನ್ನು ತಿಂದು ಆಹಾರ ಸರಪಳಿಗೆ ಹಾನಿ ಮಾಡುತ್ತೇನೆ.
ವೈರಸ್ ಒಬ್ಬರಿಂದ ಇನ್ನೊಬ್ಬರಿಗೆ ಹಾರಿ ಎಲ್ಲರಿಗೂ ಜ್ವರ ತರುತ್ತೇನೆ.
ಇಷ್ಟೊಂದು ಶತ್ರುಗಳೇ, ನಾವು ಹೇಗೆ ಸುರಕ್ಷಿತರಾಗಿರಬೇಕು?
ನಾನು ಡಾಕ್ಟರ್. ಸ್ವಚ್ಛತೆಯನ್ನು ಕಾಪಾಡೋಣ, ಶುದ್ಧ ನೀರನ್ನು ಕುಡಿಯೋಣ, ಆರೋಗ್ಯಕರ ಆಹಾರವನ್ನು ತಿನ್ನೋಣ, ಲಸಿಕೆಗಳನ್ನು ಹಾಕಿಸಿಕೊಳ್ಳೋಣ, ಮಿತ್ರ ಸೂಕ್ಷ್ಮಾಣು ಜೀವಿಗಳನ್ನು ಬಳಸೋಣ, ಶತ್ರುಗಳನ್ನು ದೂರ ಇಡೋಣ. ಧನ್ಯವಾದ.
ಸ್ವಚ್ಛತೆ ನಮ್ಮ ಶಕ್ತಿ, ಆರೋಗ್ಯ ನಮ್ಮ ಸಂಪತ್ತು. ಧನ್ಯವಾದಗಳು.